ದಿವಸ ಏನ್ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕೆಲವರು ಈ ಪಂಚಾಯತಿ ಮತ್ತು ನಾಲ್ಕು ಪಂಚಾಯತಿ ಲೀಡರ್ಗೆ ಸಾಕಷ್ಟು ಜನ ಕಷ್ಟ ಬಿದ್ದು, ನೈಟೆಲ್ಲ ಕಷ್ಟ ಬಿದ್ದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಮನಸ್ಫೂರ್ತಿಯಾಗಿ ವಂದಿಸುತ್ತಾ, ಇವತ್ತೇನು ಮತಯಾಚನೆ ಮಾಡಲಿಕ್ಕೆ ಈ ನಾಲ್ಕು ಪಂಚಾಯತಿಗೆ ಕ್ಯಾಂಡಿಡೇಟ್ ಸಭಾ ಬಂದಿದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು. ಇವತ್ತು ನೀವು ಮಲ್ಲೇಶ್ ಬಾಬು ಬಗ್ಗೆ ಕೇಳಿರ್ಬೋದು, ತುಂಬಾ ಮೃದು ಸ್ವಭಾವಿ, ಬೇರೆಯವ್ರ ಜೋರ ಮಾತಾಡಲಿಕ್ಕೆ ಬರುದಿಲ್ಲ, ಮೃದು ಸ್ವಭಾವಿ. ಆದ್ರೂ ಎರಡು ಸಾರಿ ಸೋತಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಪಕ್ಷದ ಮತ್ತು ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನ ಮಾಡಿದ್ವಿ. ನೀವೆಲ್ಲ ಇಪ್ಪತ್ತಾರನೇ ತಾರೀಕು ತಾವೆಲ್ಲ ಓಟ್ಗಳ ಮುಖಾಂತರವಾಗಿ ಮತ್ತೊಮ್ಮೆ ದೇಶಕ್ಕೆ ನಮ್ಮ ಕ್ಯಾಪ್ಟನ್ ಬೇಕು, ಅಭಿವೃದ್ಧಿ ಹರಿಕಾರ ಬೇಕು, ಮೋದಿ ಬೇಕು ಅಂತಂದ್ರೆ ದಯವಿಟ್ಟು ಮಲ್ಲೇಶ್ ಬಾಬು ನಾವೆಲ್ಲ ಓಟ್ ಹಾಕೋ ಮುಖಾಂತರವಾಗಿ ನಮ್ಮನ್ನ ಗೆಲ್ಲಿಸಬೇಕು. ನಮ್ಮ ಕುಟುಂಬ ಪ್ರಕಾಶ್ ಅವರು ಹೇಳ್ತಾ ಇದ್ರು, ಹಿಂದುತ್ವ ಉಳಿಬೇಕು ಅಂತಂದ್ರೆ ನಾವು ಉಳಿಬೇಕು, ಮುಂದಿನ ದಿವಸ ನಮ್ಮ ಮಕ್ಕಳು ಉಳಿಬೇಕು ಅಂತಂದ್ರೆ ಇವತ್ತು ಮತ್ತೊಮ್ಮೆ ಮೋದಿ ಬೇಕಾಗುತ್ತೆ. ನಮಗೆ ಗೊತ್ತಿರ್ಲಿ, ಈ ಮುಳಬಾಗಿಲು ತಾಲೂಕಲ್ಲಿ ನಮಗೂ ಕಾಂಗ್ರೆಸ್ ಬಿಟ್ರೆ ಬಿಜೆಪಿ ನಮಗೆ ಅಣ್ಣ ಬಂದಿದ್ದಾಗಿಲ್ಲ. ಎಲ್ಲಾ ವಿಷಯಗಳಲ್ಲೂ ಕೂಡ ಬಿಜೆಪಿಗೆ ನಮಗೆ ಅರ್ಥ ಬಂದಂಗೆ ನಮ್ದು ಪೈಪು ಪೈಪೋಟಿ ಜಿದ್ದಾಜಿದ್ದಿ ನಮಗೂ ಕಾಂಗ್ರೆಸ್ನವ್ರಿಗೆ. ಈ ಕಾಂಗ್ರೆಸ್ನವ್ರು ಪ್ರತಿ ತಿಂಗಳು ಪ್ರತಿ ನೋಡ್ತಾವ್ರು, ಪ್ರತಿ ಕಡೆ ಹೇಳ್ತಾ ಇದಾರೆ, ನಾವು ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ. ಒಂದು ದಿವಸ ಏನಾದ್ರು ವಿಶ್ವದ ನಾಯಕ ವಿಶ್ವದ ನಾಯಕ ಏನಾದ್ರು ನಮ್ಮ ನರೇಂದ್ರ ಮೋದಿ ಇದ್ದಿದ್ರೆ ಇವತ್ತು ಕಾಂಗ್ರೆಸ್ ನಾವು ಯಾರ ಬದುಕ್ತಾ ಇರಲಿಲ್ಲ. ಇಡೀ ಪ್ರಪಂಚದಲ್ಲಿ ಭಾರತ ದೇಶಕ್ಕೆ ಫ್ರೀಯಾಗಿ ಕೊರೋನಾ ಸಂಕಟ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು. ಹಾಗೂ ಆ ಕೊರೋನಾ ಸಂಕಟದಲ್ಲಿ ಪ್ರತಿ ತಲೆಗೂ ಪ್ರತಿ ತಲೆಗೂ ಪ್ರತಿ ಅಕ್ಕಗೂ ಪ್ರತಿ ತಂಗಿಗೂ ಹತ್ತು ಕೆಜಿ ಅಕ್ಕಿ ಕೊಡ್ತಕ್ಕಂಥ ಮಹಾನುಭಾವ ಯಾರು ಅಂದ್ರೆ ಅದು ನರೇಂದ್ರ ಮೋದಿ ಅವರು. రెండు వేల లక్ష, రెండు వేల లక్ష, రెండు వేల లక్ష, రెండు వేల లక్ష, ಬಸ್ ಫ್ರೀ, ಬಸ್ ಫ್ರೀ. ನಿಮಗೆ ಗೊತ್ತಿರ್ಲಿ, ಸಾಕಷ್ಟು ಜನ ಕುಡುಕರಿಗೆ ಮಾತ್ರ ಒಂದು ವಿಷಯ ಏನಾಗ್ತಾ ಪರಿಸ್ಥಿತಿ ಅಂತ. ಹೌದಾ? ಗಂಡ ಕಿತ್ತು ಹೆಂಡತಿ ಬರ್ತಾವ, ಮಗಳು ಬೆಟ್ಟ ಕಣ್ಣ ಕಿಚ್ಚ, ನುಡಿದಂತ ನೋಡಿದ್ದೇವೆ, ನುಡಿದಂತ ನೋಡಿದ್ದೇವೆ. ಇವ್ರು ಕೂಡ ಎರಡ್ ಸಾವಿರ ರೂಪಾಯಿಂದ ಸಂಸಾರ ಆಗಿದ್ರೆ ಭವಿಷ್ಯ ಪ್ರಪಂಚ ಎಲ್ಲ ಕಡೆ ಕಾಂಗ್ರೆಸ್ ಹೋಗ್ತದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬರ್ತಾ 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 ಪತ್ರ ಬಂದಿದೆ, ಹತ್ರ ಬಂದಿದೆ. ಸಾಕಷ್ಟು ಜನ ಮಹಾನುಭಾವರು ಹೋರಾಟದಲ್ಲಿ ಮಾತಾಡ್ತಾವ, ಬಿಜೆಪಿಗೂ ಮತ್ತು ಜೆಡಿಎಸ್ಗೆ ಹೊಂದಾಣಿಕೆ ಇಲ್ಲ, వాళ్ళిద్దరూ ఒకట్లేదు, వాళ్ళిద్దరూ ఒకట్లేదు. ఈ మంది మీకు ఛాలెంజ్ చేస్తాను తీసుకోండా, యారన్నా మీరు ఒక ఓటు పోలీసుకుంటే మీరిద్దరు కూర్చుంటే అప్పుడు మీలో ఒకటి లెక్క మాటల్లో.
ನಮ್ಮ ತಂಡಲ್ಲಿ ನನಗೆ ಹೋಗ್ತಿದ್ರಿ, ನಿಮ್ ತಂಡಲ್ಲಿ ಅಲ್ಲಿ ಕೊಟ್ಟ ಬಿದ್ದಿದೆ, ಅಲ್ಲಿ ಕೊಟ್ಟ ಘಟಬಂಧನ ಒಂದು ಕಡೆ, ಕೆ ಒಂದು ಕಡೆ, ಕೆ ಐದು ಕೊಟ್ರೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ, ರಾಜೀನಾಮೆ ಕೊಡ್ತೀವಿ ಅಂತ ಒಟ್ಟೋರು ನೀವು. ಇಡೀ ಕೆ ಮಾನವ ತೆಗೆದವರು ನೀವು. ಎಲ್ಲ ಸಿ ಎಂ ಬೀದಿಗಿಳಿದಿದ್ದು ನೀವು. ಯಾವತ್ತೂ ಬಲಗೈ ಸಮಾಜದವ್ರು ನಿಮ್ಮ ಹತ್ರ ಬಂದು ಅರ್ಜಿ ಹಾಕಿರ್ಲಿಲ್ಲ ನಮ್ಗೆ ಕೊಡಿಸಿ ಅಂತ. ಸುಮ್ಮನೆ ಬಲಗೈ ಸಮಾಜ ಹೆಸರು ಹೇಳ್ಕೊಂಡು ನಿಮ್ ಮೇಲೆ ಬೇಯಿಸ್ಕೊಳ್ಳೋಕೋಸ್ಕರ ಇವತ್ತು ನಮ್ಮನ್ನ ಆಚೆ ಗೆದ್ರಿ. ಕಾಯಿರಿ ಕಾಯಿರಿ, ಇಪ್ಪತ್ತಾರನೇ ತಾರೀಕು ಉತ್ತರ ಕೊಡ್ತಕ್ಕಂಥ ಸಮಯ ಬಂದಿದೆ, ಅದು ಕೊಟ್ಟೆ ಕೊಡ್ತಾರೆ. ಜಿಲ್ಲೆ ಕಾಯ್ತಾರೆ ಬಲಗೈ ಸಮಾಜ. ಇವತ್ತು ಯಾವ ಬಲಗೈ ಸಮಾಜ ಕೂಡ ನಿಮ್ಮನ್ನು ಕೇಳಿಲ್ಲ ನಾವು ನಮಗೆ ಕೊಡಿಸಿ ಅಂತ. ಆದ್ರೂ ನಾಟಕ ಆಡಿದ್ರು. ಬಲಗೈ ಸಮಾಜ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಸಾಮಾಜಿಕ ನ್ಯಾಯ ಕೊಡಿಸಿ, ಸಾಮಾಜಿಕ ನ್ಯಾಯ ಮಲ್ಲೇಶ್ ಬಾಬು ಓಟು. ನಿಮ್ಮ ಮನಸ್ಥಿತಿ, ನಿಮ್ಮ ಮನಸ್ಸು ಕರೆಕ್ಟ್ ಆಗಿದ್ರೆ ಮಲ್ಲೇಶ್ ಬಾಬು ಓಟ್ ಕೊಡಿಸಿ, ಅವಾಗ ತಪ್ಪುತ್ತೆ ನಿಮ್ಮನ್ನ. ದಯವಿಟ್ಟು ಮಲ್ಲೇಶ್ ಬಾಬುಗೆ ಜೆಡಿಎಸ್ ಪಕ್ಷಕ್ಕೆ ಓಟ್ ಕೊಡೋ ಮುಖಾಂತರವಾಗಿ ಮತ್ತೊಮ್ಮೆ MULBAGAL ತಾಲೂಕಲ್ಲಿ ಜೆಡಿಎಸ್ ಪಕ್ಷ ಸದೃಢವಾಗಿದೆ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲ ಒಂದಾಗಿದ್ದೀವಿ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಂದ್ರೆ ದಯವಿಟ್ಟು ಇಪ್ಪತ್ತಾರನೇ ತಾರೀಕು ನಾವು ಮಲ್ಲೇಶ್ ಬಾಬು ಒಬ್ಬರು ಕ್ಯಾಂಡಿಡೇಟ್ ಅಲ್ಲ, ನೀವೆಲ್ಲ ಮಲ್ಲೇಶ್ ಬಾಬು ಕ್ಯಾಂಡಿಡೇಟ್. ಸಾಕಷ್ಟು ಕೇಳ್ತಾವ್ರು, ಇನ್ನ ಪೊಲಿಪಕ್ రాలేదే, ఇంకా పొలిపక్ రాలేదే, ఇది ఎమ్మెల్యే ఎలక్షన్ కాదు, పొలిపక్ వచ్చాయి, ఇది లోక్సభ ఎలక్షన్, మీరే క్యాండిడేట్, ఇదే క్యాంపస్. దయచేసి మీరందరూ చేసి మల్లేష్ బాబుని గెలిపించి ఈ MULBAGAL తాలూకులో మళ్ళా ఏమన్నా జేడీఎస్ పక్ష సదృఢం కావాలంటే మనం బీజేపీ జట్టు అనుకూలంగా పోవాల్సి ఉంటుంది. ఇప్పుడు సుందర్ నా పై కాపు తీసుకోండి, ఇప్పుడు మా జట్టు క్యాంపస్ చేస్తాం. ಇವತ್ತು మన మున్సామన్న నన్ను ఓడిపోయాలని చూసా, ఇప్పుడు నా జట్ట వచ్చినాడు. అది రాజకీయం వేరే. ఈ పని మేమంతా ఒకటైనాం. ఏమన్నా ఒకటైనా మేమిద్దరం ఒకటైనాం. జేడీఎస్ పక్ష అటు బీజేపీ పక్ష ఒకటైనాం. మేము ఒంట్లో పోసుకుంటుంది. ముందు ಯಾವುದೇ కార్యక్రమం రాని, టీపీ రాని, జిల్లా పంచాయతీ రాని, మున్సిపాలిటీ రాని, ముందు ಯಾವುದೇ ఎలక్షన్ కానీ మేమన్నా ఒంట్లో పోసుకుంటుంది. ఈ ಹೊಂದಾಣಿಕೆ వచ్చేసి ఇప్పుడు ఇప్పుడు మాత్రం కాదు, ముందు కూడా చాలా పనుల్లో బాగుంటుందని చెప్తా. రేపు మర్నాడు ನಾಳೆ ಶ್ರೀರಾಮನವಮಿ. ದಯವಿಟ್ಟು ನಾವು ಕರೆ ಕೊಡ್ತಾ ಇದ್ದೀವಿ, ಎಲ್ಲ ಮುನ್ನೂರ ಅರವತ್ತು ಹಳ್ಳಿಗಳಲ್ಲೂ ಕೂಡ ಶ್ರೀರಾಮನ ಜಯಂತಿಯನ್ನ ಯಶಸ್ವಿ ಮಾಡೋ ಮುಖಾಂತರವಾಗಿ ಈ ಭಾರತ ದೇಶದ ಹಿಂದುತ್ವ ಇನ್ನು ಉಳಿದಿದೆ, ನಾವಿನ್ನು ಸದೃಢವಾಗಿದ್ದೀವಿ, ಮೋದಿಗೆ ಮತ್ತೊಮ್ಮೆ ಗೆಲ್ಲಿಸಿ ಪ್ರಧಾನಿ ಮಾಡ್ತೀವಿ ಅಂತ ಹೇಳ್ಬೇಕಂತ ಎಲ್ಲ ಊರುಗಳಲ್ಲಿ ಎಲ್ಲ ಯುವಕರು ಮತ್ತು ದೊಡ್ಡವರು ಸೇರಿ ಶ್ರೀರಾಮನ ಜಯಂತಿಯನ್ನು ಮಾಡ್ಬೇಕಂತ ಹೇಳ್ತಾ ಎಲ್ಲರೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈಗಾಗಲೇ ಸೇರಿರ್ತಕ್ಕಂಥ ಎಲ್ಲ ನಾಯಕರು, ಯಾರೇ ನಾಯಕರಿಗೆ ಹೆಸರಂತ ಇದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ಸೊ ನಮ್ಮ ಅಮ್ಮನವರು, ನಮ್ಮ ಶ್ರೀಧರ್ ಅಧ್ಯಕ್ಷರು ನಮ್ಮ ಪ್ರಕಾಶ್ ಅವರು, ನಮ್ಮ ಅಣ್ಣ, ನಮ್ಮ ಶ್ಯಾಮಗೌಡರು, ನಮ್ಮ ಪ್ರಕಾಶ್ ಅವರು, ನಮ್ಮ ಬಿ ಎನ್ ಸಿ ಅವರು, ರಂಗನಾಥ್ ಅವರು, ವಾಸು ಅವರು, ನಮ್ಮ ಎನ್ ಆರ್ ಸತ್ಯವರು, ನಮ್ಮ ಕೆ ಪಿ ಅವರು, ನಮ್ಮ ವಿಶ್ವನಾಥ್, ಈ ಕಡೆ ಕೂತಿರ್ತಕ್ಕಂಥ ಎಲ್ಲ ನಾಯಕರು, ಕೃಷ್ಣಮೂರ್ತಿ ಅವರು, ನಮ್ಮೆಲ್ಲ ನಾಯಕರು ಸೇರಿ ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಅಂದ್ರೆ ಒಗ್ಗೂಡಿಸಿ ಸದೃಢವಾಗಿ ಈ ಪಕ್ಷನ ಮತ್ತೆ ಎನ್ ಡಿ ಎ ಅಭ್ಯರ್ಥಿನ ಬಲಪಡಿಸಬೇಕಂತ ಹೇಳ್ತಾ ನಾವೆಲ್ಲ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ರೆ. ಜೈ ಶ್ರೀರಾಮ್.